ಇನ್ನು ಮಂಗಳೂರಿನಲ್ಲಿ ಕರಾವಳಿ ಉತ್ಸವ ಸಂಭ್ರಮ ಶುರುವಾಗಿದೆ. ಜನರಿಗಾಗಿ ಹಲವು ಕಾರ್ಯಕ್ರಮಗಳು ಕೈಬೀಸಿ ಕರೀತಾ ಇವೆ. ಕರಾವಳಿಗರಿಗೆ ಬಾನಂಗಳದಲ್ಲಿ ಹಾರಾಡೋದಕ್ಕೆ ಸುವರ್ಣ ಅವಕಾಶ ಸಿಕ್ಕಿದೆ. ಹೆಲಿಕಾಪ್ಟರ್ ಏರಿ ನೋಡಬಹುದು, ಕೂಡ್ಲಾದ ಸೌಂದರ್ಯ ಕಣ್ತುಂಬ್ಕೋಬಹುದು.
ಮಂಗಳೂರು ಕೈ ಬೀಸಿ ಕರೆಯೋ ಸಮುದ್ರ, ದಡಕ್ಕೆ ಅಪ್ಪಳಿಸುವ ಅಲೆಗಳು, ಶಾಂತವಾಗಿ ಹರಿಯೋ ನದಿ, ನದಿ ಸುತ್ತಲೂ ದಟ್ಟಾರಣ್ಯ. ಅಬ್ಬಾ, ಎಂಥ ರೋಮಾಂಚನಕಾರಿ ದೃಶ್ಯ! ಇದೆಲ್ಲವನ್ನು ಆಕಾಶದಿಂದ ನೋಡಿದ್ರೆ ಹೇಗಿರಬೇಡ. ಬಾನಂಗಳದಲ್ಲಿ ಹಾರಾಡುತ್ತಾ ಕಡಲ ನಗರಿಯ ಸೌಂದರ್ಯ ನೋಡೋದೇ ಅತ್ಯದ್ಭುತ. ಕಡಲ ತಡಿ ಮಂಗಳೂರಿನಲ್ಲಿ ಕರಾವಳಿ ಉತ್ಸವ, ಬಾನಂಗಳದಲ್ಲಿ ಹಾರಾಡಲು ಸುವರ್ಣಾವಕಾಶ. ಕಡಲನಗರಿ ಮಂಗಳೂರು ಕರಾವಳಿ ಉತ್ಸವಕ್ಕೆ ಸಜ್ಜಾಗ್ತಿದೆ. ಉತ್ಸವದ ಅಂಗವಾಗಿ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಹೆಲಿ ಟೂರಿಸಂ ಆಯೋಜಿಸಿದೆ. ಮಂಗಳೂರಿನ ಸೌಂದರ್ಯವನ್ನ ಬಾನಂಗಳದಲ್ಲಿ ವೀಕ್ಷಿಸಲು ಕರಾವಳಿಗರಿಗೆ ಸುವರ್ಣ ಅವಕಾಶ ಕಲ್ಪಿಸಿದೆ. ಮೇರಿ ಹಿಲ್ ಹೆಲಿಪ್ಯಾಡ್ನಲ್ಲಿ ಹೆಲಿ ಟೂರಿಸಂಗೆ ಚಾಲನೆ ದೊರಕಿದೆ. ತುಂಬಿ ಏರ್ ಟ್ಯಾಕ್ಸ್ ಕಂಪನಿಯ ಸಹಯೋಗದೊಂದಿಗೆ ಜಿಲ್ಲಾಡಳಿತ ಹೆಲಿ ಟೂರಿಸಂ ಆಯೋಜಿಸಿದೆ. ಖುದ್ದು ಜಿಲ್ಲಾಧಿಕಾರಿ Mullai Mugilan M P, police commissioner Anupam Agarwal, S P Yatish ಸೇರಿದಂತೆ ಅಧಿಕಾರಿಗಳು ಹೆಲಿಕಾಪ್ಟರ್ನಲ್ಲಿ ರೌಂಡ್ಸ್ ಹೊಡೆದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಹಾಗೂ ಮಹಾಲಿಂಗ ನಾಯಕರೊಂದಿಗೆ ಬಾನಂಗಳದಲ್ಲಿ ಸುತ್ತಾಡಿದ್ರು. ನಗರದ ಸೌಂದರ್ಯವನ್ನ ಆಕಾಶದಿಂದ ಕಣ್ತುಂಬಿಕೊಂಡ್ರು.
ಈ ವಿಮಾನದಲ್ಲಿ ಹೋಗ್ಬೋದು, ಆದ್ರೆ ವಿಮಾನದಲ್ಲಿ ನಾರ್ಮಲ್ ಆಗಿ ಹೋಗ್ತಾ ಇರ್ತದೆ, ಒಂದು ಲೋಟದಲ್ಲಿ ನೀರನ್ನು ಸುಧಾ ಅಲ್ಲಾಡಲ್ಲ. ಆದ್ರೆ ನಮ್ದು ಇದು ಜಾಲಿ ರೈಡ್, ಇದು ನಾರ್ಮಲ್ ಹೆಲಿಕಾಪ್ಟರ್ ಟ್ರಾವೆಲ್ ಅಲ್ಲ, ಇದು ಜಾಲಿ ರೈಡ್. ನೀವು ಏನು ಜ ನಮ್ಮ ಜಾಯಿಂಟ್ ವೀಲ್ ಅದ್ರಲ್ಲೆಲ್ಲ ಈ ರೋಲರ್ ಕಾಸ್ಟರ್ ರೈಡ್ ಇರ್ತದಲ್ಲ, ಅದನ್ನೆಲ್ಲ ನೀವು ಇದ್ರಲ್ಲಿ ಎಂಜಾಯ್ ಮಾಡ್ಬೋದು. ಸಡನ್ ಫಾಲ್ ಇರ್ತದೆ, ಸಡನ್ ರೈಸ್ ಇರ್ತದೆ, ಕರ್ವಿಂಗ್ಸ್ ಇರ್ತದೆ, ಕ್ರಾಸ್ ಇರ್ತದೆ. ತುಂಬಾ ಒಳ್ಳೆ ಸರ್ವಿಸಸ್ ನೀವು ಕೊಡ್ತಾ ಇದ್ದಾರೆ. ಕರಾವಳಿ ಜನತೆ ಇದರ ಉಪಯೋಗನ ಎಲ್ಲರೂ ಪಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಬಾನಂಗಳದಲ್ಲಿ ಕುಡ್ಲದ ಸೌಂದರ್ಯ ವೀಕ್ಷಿಸಲು ಬಯಸೋರಿಗೆ ಡಿಸೆಂಬರ್ ಮೂವತ್ತೊಂದರವರೆಗೆ ಹೆಲಿಕಾಪ್ಟರ್ ಪ್ರಯಾಣಕ್ಕೆ ಅವಕಾಶವಿದೆ. ಆರರಿಂದ ಏಳು ನಿಮಿಷಗಳ ಕಾಲ ಹೆಲಿಕಾಪ್ಟರ್ನಲ್ಲಿ ರೌಂಡ್ ಹೊಡೆದು ಮಂಗಳೂರು ನಗರ, ನೇತ್ರಾವತಿ ನದಿ ತೀರ, ಪಣಂಬೂರು ಬೀಚ್ ಸೌಂದರ್ಯವನ್ನ ವೀಕ್ಷಿಸಬಹುದು. ಪ್ರತಿ ರೌಂಡ್ನಲ್ಲಿ ಆರು ಮಂದಿಗೆ ಹೆಲಿಕಾಪ್ಟರ್ ಸುತ್ತಾಟಕ್ಕೆ ಅವಕಾಶವಿರುತ್ತೆ. ಇದಕ್ಕೆ ಕೇವಲ ನಾಲ್ಕು ಸಾವಿರದ ಐನೂರು ರೂಪಾಯಿ ಪಾವತಿಸಿದ್ರೆ ಸಾಕು. ಯಾರು ಬೇಕಾದ್ರೂ ಹೆಲಿಕಾಪ್ಟರ್ ಪ್ರಯಾಣ ಮಾಡಬಹುದು. W W W dot helitaxi dot ಕಾಮ್ನಲ್ಲಿ online booking ಕೂಡ ಮಾಡಬಹುದು.
ಒಳ್ಳೆಯ ಪ್ರೋತ್ಸಾಹ ಸಿಗಬಹುದು ಜ ಸಾರ್ವಜನಿಕರಿಂದ. ಮತ್ತು ನಿನ್ನೆ ನಾನು ಹೋಗಿದ್ದೆ, ಇಲ್ಲಿ ಹೆಲಿಕಾಪ್ಟರ್ನಲ್ಲಿ ಒಂದು ರೌಂಡ್ ಹೋಗಿದ್ದೆ. ಉತ್ತಮ ಎಕ್ಸ್ಪೀರಿಯನ್ಸ್. ಅಂದರೆ ಇಲ್ಲಿಯ ನಗರದ ಸೌಂದರ್ಯ ಮತ್ತು ಬೀಚ್ ಮತ್ತು ಇಲ್ಲಿಯ ಬಿಲ್ಡಿಂಗ್ಗಳು ಮೇಲಿಂದ ನೋಡುವಾಗ ಭಾರಿ ಖುಷಿ ಆಗ್ತದೆ. ಒಂದು ಉತ್ತಮ ಅನುಭವ ಆಗಿದೆ.
ವಿಮಾನದಲ್ಲಿ ಹೋದಾಗೆ ಅಲ್ಲ, ಹೆಲಿಕಾಪ್ಟರ್ನಲ್ಲಿ ಹೆಲಿಕಾಪ್ಟರ್ನಲ್ಲಿ ಕ್ಯಾಪ್ಟನ್ ಕೂಡ ಉತ್ತಮ ಸಪೋರ್ಟ್ ಕೊಟ್ಟರು ನಮಗೆ. ಕೆಲವೆಲ್ಲ ವಿಷಯಗಳನ್ನೆಲ್ಲ ಹೇಳಿದರು, ಹೇಗೆಲ್ಲ ಇದು ಮಾಡಬೇಕು ಅಂತೇಳೆಲ್ಲ. ಉತ್ತಮ ಅನುಭವ.
ಈ ಹೆಲಿ ಟೂರಿಸಂ ಆಯೋಜಿಸಿರೋದು ಒಳ್ಳೆಯದೇ. ಆದರೆ ಆರೇಳು ನಿಮಿಷದ ಸಂಚಾರಕ್ಕೆ ನಾಲ್ಕು ಸಾವಿರದ ಐನೂರು ರೂಪಾಯಿ ದರ ನಿಗದಿಸಿದ್ದು ಕೊಂಚ ದುಬಾರಿ ಎನಿಸಿದೆ. ದರ ಇಳಿಕೆ ಮಾಡಿದ್ದಲ್ಲಿ ಜನಸಾಮಾನ್ಯರಿಗೆ ಸಹಾಯಕವಾಗಲಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಇನ್ನು ಮಂಗಳೂರಿನಲ್ಲಿ ಕರಾವಳಿ ಉತ್ಸವ ಸಂಭ್ರಮ ಶುರುವಾಗಿದೆ. ಜನರಿಗಾಗಿ ಹಲವು ಕಾರ್ಯಕ್ರಮಗಳು ಕೈಬೀಸಿ ಕರೀತಾ ಇವೆ. ಕರಾವಳಿಗರಿಗೆ ಬಾನಂಗಳದಲ್ಲಿ ಹಾರಾಡೋದಕ್ಕೆ ಸುವರ್ಣ ಅವಕಾಶ ಸಿಕ್ಕಿದೆ. ಹೆಲಿಕಾಪ್ಟರ್ ಏರಿ ನೋಡಬಹುದು, ಕೂಡ್ಲಾದ ಸೌಂದರ್ಯ ಕಣ್ತುಂಬ್ಕೋಬಹುದು.
ಮಂಗಳೂರು ಕೈ ಬೀಸಿ ಕರೆಯೋ ಸಮುದ್ರ, ದಡಕ್ಕೆ ಅಪ್ಪಳಿಸುವ ಅಲೆಗಳು, ಶಾಂತವಾಗಿ ಹರಿಯೋ ನದಿ, ನದಿ ಸುತ್ತಲೂ ದಟ್ಟಾರಣ್ಯ. ಅಬ್ಬಾ, ಎಂಥ ರೋಮಾಂಚನಕಾರಿ ದೃಶ್ಯ! ಇದೆಲ್ಲವನ್ನು ಆಕಾಶದಿಂದ ನೋಡಿದ್ರೆ ಹೇಗಿರಬೇಡ. ಬಾನಂಗಳದಲ್ಲಿ ಹಾರಾಡುತ್ತಾ ಕಡಲ ನಗರಿಯ ಸೌಂದರ್ಯ ನೋಡೋದೇ ಅತ್ಯದ್ಭುತ. ಕಡಲ ತಡಿ ಮಂಗಳೂರಿನಲ್ಲಿ ಕರಾವಳಿ ಉತ್ಸವ, ಬಾನಂಗಳದಲ್ಲಿ ಹಾರಾಡಲು ಸುವರ್ಣಾವಕಾಶ. ಕಡಲನಗರಿ ಮಂಗಳೂರು ಕರಾವಳಿ ಉತ್ಸವಕ್ಕೆ ಸಜ್ಜಾಗ್ತಿದೆ. ಉತ್ಸವದ ಅಂಗವಾಗಿ ದಕ್ಷಿಣ ಕನ್ನಡದ ಜಿಲ್ಲಾಡಳಿತ ಹೆಲಿ ಟೂರಿಸಂ ಆಯೋಜಿಸಿದೆ. ಮಂಗಳೂರಿನ ಸೌಂದರ್ಯವನ್ನ ಬಾನಂಗಳದಲ್ಲಿ ವೀಕ್ಷಿಸಲು ಕರಾವಳಿಗರಿಗೆ ಸುವರ್ಣ ಅವಕಾಶ ಕಲ್ಪಿಸಿದೆ. ಮೇರಿ ಹಿಲ್ ಹೆಲಿಪ್ಯಾಡ್ನಲ್ಲಿ ಹೆಲಿ ಟೂರಿಸಂಗೆ ಚಾಲನೆ ದೊರಕಿದೆ. ತುಂಬಿ ಏರ್ ಟ್ಯಾಕ್ಸ್ ಕಂಪನಿಯ ಸಹಯೋಗದೊಂದಿಗೆ ಜಿಲ್ಲಾಡಳಿತ ಹೆಲಿ ಟೂರಿಸಂ ಆಯೋಜಿಸಿದೆ. ಖುದ್ದು ಜಿಲ್ಲಾಧಿಕಾರಿ Mullai Mugilan M P, police commissioner Anupam Agarwal, S P Yatish ಸೇರಿದಂತೆ ಅಧಿಕಾರಿಗಳು ಹೆಲಿಕಾಪ್ಟರ್ನಲ್ಲಿ ರೌಂಡ್ಸ್ ಹೊಡೆದರು. ದಕ್ಷಿಣ ಕನ್ನಡ ಜಿಲ್ಲೆಯ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಹಾಗೂ ಮಹಾಲಿಂಗ ನಾಯಕರೊಂದಿಗೆ ಬಾನಂಗಳದಲ್ಲಿ ಸುತ್ತಾಡಿದ್ರು. ನಗರದ ಸೌಂದರ್ಯವನ್ನ ಆಕಾಶದಿಂದ ಕಣ್ತುಂಬಿಕೊಂಡ್ರು.
ಈ ವಿಮಾನದಲ್ಲಿ ಹೋಗ್ಬೋದು, ಆದ್ರೆ ವಿಮಾನದಲ್ಲಿ ನಾರ್ಮಲ್ ಆಗಿ ಹೋಗ್ತಾ ಇರ್ತದೆ, ಒಂದು ಲೋಟದಲ್ಲಿ ನೀರನ್ನು ಸುಧಾ ಅಲ್ಲಾಡಲ್ಲ. ಆದ್ರೆ ನಮ್ದು ಇದು ಜಾಲಿ ರೈಡ್, ಇದು ನಾರ್ಮಲ್ ಹೆಲಿಕಾಪ್ಟರ್ ಟ್ರಾವೆಲ್ ಅಲ್ಲ, ಇದು ಜಾಲಿ ರೈಡ್. ನೀವು ಏನು ಜ ನಮ್ಮ ಜಾಯಿಂಟ್ ವೀಲ್ ಅದ್ರಲ್ಲೆಲ್ಲ ಈ ರೋಲರ್ ಕಾಸ್ಟರ್ ರೈಡ್ ಇರ್ತದಲ್ಲ, ಅದನ್ನೆಲ್ಲ ನೀವು ಇದ್ರಲ್ಲಿ ಎಂಜಾಯ್ ಮಾಡ್ಬೋದು. ಸಡನ್ ಫಾಲ್ ಇರ್ತದೆ, ಸಡನ್ ರೈಸ್ ಇರ್ತದೆ, ಕರ್ವಿಂಗ್ಸ್ ಇರ್ತದೆ, ಕ್ರಾಸ್ ಇರ್ತದೆ. ತುಂಬಾ ಒಳ್ಳೆ ಸರ್ವಿಸಸ್ ಇವ್ರು ಕೊಡ್ತಾ ಇದ್ದಾರೆ. ಕರಾವಳಿ ಜನತೆ ಇದರ ಉಪಯೋಗನ ಎಲ್ಲರೂ ಪಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಬಾನಂಗಳದಲ್ಲಿ ಕುಡ್ಲದ ಸೌಂದರ್ಯ ವೀಕ್ಷಿಸಲು ಬಯಸೋರಿಗೆ ಡಿಸೆಂಬರ್ ಮೂವತ್ತೊಂದರವರೆಗೆ ಹೆಲಿಕಾಪ್ಟರ್ ಪ್ರಯಾಣಕ್ಕೆ ಅವಕಾಶವಿದೆ. ಆರರಿಂದ ಏಳು ನಿಮಿಷಗಳ ಕಾಲ ಹೆಲಿಕಾಪ್ಟರ್ನಲ್ಲಿ ರೌಂಡ್ ಹೊಡೆದು ಮಂಗಳೂರು ನಗರ, ನೇತ್ರಾವತಿ ನದಿ ತೀರ, ಪಣಂಬೂರು ಬೀಚ್ ಸೌಂದರ್ಯವನ್ನ ವೀಕ್ಷಿಸಬಹುದು. ಪ್ರತಿ ರೌಂಡ್ನಲ್ಲಿ ಆರು ಮಂದಿಗೆ ಹೆಲಿಕಾಪ್ಟರ್ ಸುತ್ತಾಟಕ್ಕೆ ಅವಕಾಶವಿರುತ್ತೆ. ಇದಕ್ಕೆ ಕೇವಲ ನಾಲ್ಕು ಸಾವಿರದ ಐನೂರು ರೂಪಾಯಿ ಪಾವತಿಸಿದ್ರೆ ಸಾಕು. ಯಾರು ಬೇಕಾದ್ರೂ ಹೆಲಿಕಾಪ್ಟರ್ ಪ್ರಯಾಣ ಮಾಡಬಹುದು. W W W dot ಟ್ಯಾಕ್ಸಿ ಡಾಟ್ ಕಾಮ್ನಲ್ಲಿ ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡಬಹುದು.
ಒಳ್ಳೆಯ ಪ್ರೋತ್ಸಾಹ ಸಿಗಬಹುದು ಜನ ಸಾರ್ವಜನಿಕರಿಂದ. ಮತ್ತೆ ನಿನ್ನೆ ನಾನು ಹೋಗಿದ್ದೆ, ಇಲ್ಲಿ ಹೆಲಿಕಾಪ್ಟರ್ನಲ್ಲಿ ಒಂದು ರೌಂಡ್ ಹೋಗಿದ್ದೆ. ಉತ್ತಮ ಎಕ್ಸ್ಪೀರಿಯನ್ಸ್. ಅಂದ್ರೆ ಇಲ್ಲಿಯ ನಗರದ ಸೌಂದರ್ಯ ಮತ್ತೆ ಬೀಚ್ ಮತ್ತೆ ಇಲ್ಲಿಯ ಬಿಲ್ಡಿಂಗ್ಗಳು ಮೇಲಿಂದ ನೋಡುವಾಗ ಭಾರಿ ಖುಷಿ ಆಗ್ತದೆ. ಒಂದು ಉತ್ತಮ ಅನುಭವ ಆಗಿದೆ. ವಿಮಾನದಲ್ಲಿ ಹೋದಾಗೆ ಅಲ್ಲ, ಹೆಲಿಕಾಪ್ಟರ್ನಲ್ಲಿ ಹೆಲಿಕಾಪ್ಟರ್ನಲ್ಲಿ ಕ್ಯಾಪ್ಟನ್ ಕೂಡ ಉತ್ತಮ ಸಪೋರ್ಟ್ ಕೊಟ್ಟರು ನಮಗೆ. ಕೆಲವೆಲ್ಲ ವಿಷಯಗಳನ್ನೆಲ್ಲ ಹೇಳಿದರು, ಹೇಗೆಲ್ಲ ಇದು ಮಾಡಬೇಕು ಅಂತೇಳೆಲ್ಲ. ಉತ್ತಮ ಅನುಭವ.
ಈ ಹೆಲಿ ಟೂರಿಸಂ ಆಯೋಜಿಸಿರೋದು ಒಳ್ಳೆಯದೇ. ಆದರೆ ಆರೇಳು ನಿಮಿಷದ ಸಂಚಾರಕ್ಕೆ ನಾಲ್ಕು ಸಾವಿರದ ಐನೂರು ರೂಪಾಯಿ ದರ ನಿಗದಿಸಿದ್ದು ಕೊಂಚ ದುಬಾರಿ ಎನಿಸಿದೆ. ದರ ಇಳಿಕೆ ಮಾಡಿದ್ದಲ್ಲಿ ಜನಸಾಮಾನ್ಯರಿಗೆ ಸಹಾಯಕವಾಗಲಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.